ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಈ ದಿನ ಬೆಳಿಗ್ಗೆ ಶೌಚಾಲಯ ನೀರಿಲ್ಲದೆ ಬಂದಾಗಿತ್ತು. ಅದ್ರ ಪರವಾಗಿ ನಮ್ಮ ಅಂತರಂಗ ಯೂಟ್ಯೂಬ್ ಚಾನಲ್ ಅವರು ವರದಿ ಮಾಡಿದರು. ಆ ವರದಿಯ ವರದಿಯ ಮೇರೆಗೆ ಈಗ ಶೌಚಾಲಯ ಓಪನ್ ಇದೆ. ನಾನು ಬಂದು ನೋಡಿದ್ದೀನಿ, ಅವ್ರು ಕೂಡ ಹೇಳಿದ್ರು ಓಪನ್ ಮಾಡಿದ್ದೀವಿ, ನೀರೆಲ್ಲ ಬಿಟ್ಟಿದ್ದೀವಿ ಅಂತಿದ್ದೀವಿ. ಯಾವತ್ತೂ ಕೂಡ ಪ್ರಶ್ನೆ ಮಾಡಬೇಕು ಅಂತ ನಾವು ಹೇಳ್ತೀವಿ, ಸಂವಿಧಾನಾತ್ಮಕವಾಗಿ ಪ್ರಶ್ನೆ ಮಾಡಬೇಕು. ನೀರು ಬರ್ತಾ ಇದೆ, ನಾನು ಓಪನ್ ಮಾಡಿ ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ಎಷ್ಟು ಗಂಟೆಗೆ ಓಪನ್ ಮಾಡಿದ್ರಿ ನೀವು?
ನಾಲ್ಕು ಗಂಟೆ.
ಇಲ್ಲ, ಈಗ ನೀರಿರ್ಲಿಲ್ವಲ್ಲ, ಪಾನಿ ಬರಲಿಲ್ವಲ್ಲ.
ಎಂಟು ಎಂಟು ಬರೆ.
ಎಂಟೂವರೆಗೆ ಬೆಳಿಗ್ಗೆ ನೀರಿರಲಿಲ್ಲ.
ಎಂಟು ಬರೆ. ಇಲ್ಲ, ನಾಲ್ಕು ಗಂಟೆ ಓಪನ್ ಮಾಡಿದ್ದೀನಿ, ನೀರಿಲ್ಲ.
ಹಾಂ.
ಏ, ನೀರು ಎಂಟು ಎಂಟು ಬರೆ ಬರ್ತಲ್ಲ ಅಂತ ಓಪನ್ ಮಾಡಿದ್ದೀನಿ.
ಹಾಂ ಹಾಂ ಆಮೇಲೆ ನೀರು ಬಂದಿದೆ. ಓಕೆ ಓಕೆ ನೋಡಿ, ಈಗ ಅವರೇ ಹೇಳಿದ್ದಾರೆ, ಫಸ್ಟು ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರಂತೆ. ನೀರಿಲ್ದೇ ಅವರು ನಿಲ್ಲಿಸಿದ್ದಾರೆ. ಮತ್ತು ನಾವೆಲ್ಲ ಯೂಟ್ಯೂಬ್ ಚಾನಲ್ ವರದಿ ಆದಮೇಲೆ ವರದಿ ಆದಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನೀರು ಹಾಕಿದ್ಮೇಲೆ ಅವರು ಎಂಟೂವರೆಗೆ ಓಪನ್ ಮಾಡಿದ್ದಾರೆ. ಅದರಿಂದ ನಮ್ಮ ವರದಿ ಕಟ್ಟ ಕಡೆಯವರೆಗೂ ನ್ಯಾಯಯುತವಾಗಿ ನಮಗೆ ನ್ಯಾಯ ಸಿಗ್ತದೆ. ಪ್ರತಿಯೊಬ್ಬರು ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಹೇಳ್ತಾರೋ ಪ್ರಶ್ನೆ ಮಾಡಿದ್ದಾರೆ. ನಾವು ಪ್ರಶ್ನೆ ಮಾಡಿದ್ರೆ ಸಾಕು, ನಮಗೆ ನ್ಯಾಯ ಗ್ಯಾರಂಟಿ ಸಿಗ್ತದೆ. ಅದರಿಂದ ನಾನು ಅಂತರಂಗದ ಅಂಗವಿಕಲರ ಅಂತರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ನಮ್ಮ ಕೆಲಸ ಆಗಿದೆ ನೋಡಿ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ವರದಿ ಮಾಡಿದ್ರೆ ಮಾತ್ರ, ಇಲ್ಲಾಂದರೆ ಇದು ಹಿಂಗೆ ಮುಂಚೆ ಇರುತ್ತೆ. ಇದನ್ನು ಕೇಳೋರು ಮಲಗಿರ್ತಾರೆ, ಅವ್ರು ಭಾನುವಾರ ಅಲ್ಲ, ಅವ್ರ ಅಧಿಕಾರಿಗಳೆಲ್ಲ ಮಲಗಿರ್ತಾರೆ. ಈಗ ಮಲ್ ಮಲಗಿರ್ಬೇಕಾದ್ರೆ ಎಚ್ಚೆತ್ತಬೇಕು. ಹೆಂಗೆ ಎಚ್ಚೆತ್ಕೊಳ್ಳೋದು ಅವ್ರನ್ನ? ಈ ರೀತಿ ವರದಿ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ, ಇಲ್ಲಾಂದರೆ ಗೊತ್ತಾಗ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ ಸಂವಿಧಾನಾತ್ಮಕವಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ, ಶುಭ ದಿನ.